ಆತ್ಮೀಯ ಸ್ನೇಹಿತರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವಿವಿಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾವು ಶಿಕ್ಷಣ ಇಲಾಖೆಗೆ ಸಾಕಷ್ಟು ಅಭ್ಯರ್ಥಿಗಳ ಜೊತೆಗೆ ಭೇಟಿ ಕೊಟ್ಟಿದ್ದೀವಿ, ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಮತ್ತು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ, ತರಬೇತಿಗೆ ಸಂಬಂಧಪಟ್ಟಂತೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ತರಬೇತಿ ಸಂಸ್ಥೆ ಮತ್ತು ಈ ಹಿಂದೆ ಅಂದರೆ TET ಪರೀಕ್ಷೆಯಲ್ಲಿ ನೂರಕ್ಕೆ ನೂರಷ್ಟು ರಷ್ಟು ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆ ನಮ್ಮದಾಗಿದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸೊ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಒಂದು ಆ್ಯಪ್ ಕೊಟ್ಟಿದ್ದೀವಿ, ಮತ್ತು ಒಂದು Telegram group ಕೊಟ್ಟಿದ್ದೀವಿ, WhatsApp group ಕೊಟ್ಟಿದ್ದೀವಿ. ಸೊ ಆಸಕ್ತರು ಸೊ ಅಲ್ಲಿ ಜಾಯ್ನ್ ಆಗ್ಬೋದು. ಸ್ನೇಹಿತರೆ, ಕರ್ನಾಟಕದಲ್ಲಿ ಶಿಕ್ಷಕರ ನೇಮಕಾತಿ ನೇಮಕಾತಿ ಬಗ್ಗೆ ಕೇಳಿದ್ರೆ ಏನಪ್ಪಾ ಅಂದ್ರೆ ಆ ಒಂದು ಬ್ಯಾಡಾಗಿರ್ತಕ್ಕಂಥ ಫೀಲ್ ಬರ್ತಾ ಇದೆ. ಯಾವಾಗಾಗತ್ತೆ, ಏನಾಗತ್ತೆ, ಬರೇ ಸ್ಟೇಟ್ಮೆಂಟ್ಗಳು, ಆಮೇಲೆ ಒಂದು ಕರೆಕ್ಟಾಗಿ ಯಾವುದೇ ಸಿ ಎನ್ ಆರ್ ಬರ್ತಾ ಇಲ್ಲ, ಮತ್ತೆ ಯಾವುದೇ ನೇಮಕಾತಿಗೆ ಯಾವುದು ಎಷ್ಟು ಆಗತ್ತೆ ಅನ್ನೋದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಇಲ್ಲ. ಅಭ್ಯರ್ಥಿಗಳಲ್ಲಿ ಬಹಳಷ್ಟು ಗೊಂದಲ ಮೂಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿ ಗೊತ್ತಿದೆ. ಸ್ನೇಹಿತರೆ, ಇವತ್ತು ನಾವು ಮೇಡಮ್ ಅವ್ರನ್ನ, ಕಾರ್ಯದರ್ಶಿ ಆಗಿರ್ತಕ್ಕಂಥ ಮೇಡಮ್ ಅವ್ರನ್ನ, ರಶ್ಮಿ ಮೇಡಮ್ ಅವ್ರನ್ನ ಭೇಟಿ ಆದೀವಿ, ಮತ್ತೆ ಶಿರೋಳ್ಕರ್ ಸರ್ ಅವ್ರನ್ನ ಭೇಟಿ ಮಾಡಿದ್ದೀವಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ತಮ್ಗೆಲ್ರಿಗೂ ಗೊತ್ತಿರಬೇಕು, ಸರ್ಕಾರ ಹನ್ನೊಂದು ಸಾವಿರ ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಬಟ್ ಒಂದು ಇಂಟೆನ್ಷನ್ ಸೊ ನೇಮಕಾತಿಗಳು ಆಗ್ತಾ ಇಲ್ಲ, ಅದು ಕೋರ್ಟ್ ಕೇಸ್. ಇವತ್ತು ಅದೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲ ನೇಮಕಾತಿಗೆ ನಾವು ಸಿದ್ಧತೆಯನ್ನ ಮಾಡಿಕೊಂಡಿದ್ದೀವಿ, ಬಟ್ ಕೋರ್ಟ್ ಕೇಸ್ ಅನ್ನುವಂಥದ್ದು ನಮಗೆ ಅಡ್ಡಿ ಬಂದಿದೆ, ಅದು ಮುಗಿದ ತಕ್ಷಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಚೂರು ಏನಪ್ಪಾ ಅಂದ್ರೆ ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಎರಡು ರೀತಿಯಾಗಿರ್ತಕ್ಕಂಥ ಕೋರ್ಟ್ ಕೇಸ್ ಇದೆ. ಒಂದು ಮ್ಯಾರಿಡ್ ವುಮೆನ್ಸ್ ಕೇಸು, ತಂದೆದ ಹಚ್ಬೇಕಾ ಅಥವಾ ಆ ಗಂಡಂದ ಹಸ್ಬ ಹಸ್ಬೆಂಡ್ ಇನ್ಕಮ್ ಹಚ್ಬೇಕಾ ಅಂತೇಳಿ ಒಂದು ಕೇಸು. ಎರಡನೇ ಕೇಸು ಓವರಾಲ್ ಆಗಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಏನು ಕೇಸ್ ಇದೆಯಲ್ಲ ಆ ಕೇಸು.
ಎರಡು ಕೇಸ್ ಇದೆ. ಆಲ್ರೆಡಿ ಏನಪ್ಪಾ ಅಂತಂದ್ರೆ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ಗೆ ಸರ್ಕಾರ ಒಂದು ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡು ಅದನ್ನೇ ಏನಪ್ಪಾ ಅಂದ್ರೆ ಆ ಬೆಳಗಾವಿ ಸೆಷನ್ದಲ್ಲಿ ಅದನ್ನು ಮಂಡಿಸಿ ಅದಾದ್ಮೇಲೆ ಈಗ ರಾಜ್ಯಪಾಲರು ಕಳಿಸಿದ್ದಾರೆ, ಮತ್ತೆ ರಾಜ್ಯಪಾಲರು ವಾಪಸ್ ಅದನ್ನ ಸ್ಪಷ್ಟೀಕರಣಕ್ಕೆ ವಾಪಸ್ ಕಳಿಸಿದ್ದಾರೆ. ಅದಾದ್ಮೇಲೆ ಮತ್ತೆ ವಾಪಸ್ ಕಳಿಸ್ತಾರೆ. ಇವಾಗ ಕಳಿಸಾದ್ಮೇಲೆ ಅಲ್ಲಿ ಒಂದು ಅಪ್ರೂವಲ್ ಸಿಗತ್ತೆ ಅದು. ಸೊ ಇದೊಂದು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಏನಪ್ಪಾ ಅಂದ್ರೆ ಇದು ಕ್ಲಿಯರ್ ಕ್ಲಿಯರ್ ಆಗುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಮ್ಯಾರಿಡ್ ವುಮನ್ ಕೇಸ್, ಅದು ಬಹಳ ಮುಖ್ಯ ಮುಖ್ಯ ಇದೆ. ಯಾಕಂದ್ರೆ ನೇಮಕಾತಿಗೆ ಆ ಒಂದು ಮ್ಯಾರಿಡ್ ವುಮನ್ ಕೇಸ್ ಇದ್ದು ಈಗ ಆಲ್ರೆಡಿ ಕೆ ಟಿ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ತು. ಅದಾದ್ಮೇಲೆ ವಾಪಸ್ ಏನಪ್ಪಾ ಅಂದ್ರೆ ಕೆ ಟಿ ಬಂದಿದೆ, ಹೌದಾ? ಈ ಕೆ ಟಿ ಅಲ್ಲಿ ಮತ್ತೆ ವಾದ ವಿವಾದಗಳು ಏನಪ್ಪಾ ಅಂತ ನಡೀತಾ ಇದೆ. ಆಲ್ಮೋಸ್ಟ್ ವಾದ ವಿವಾದಗಳು ಈ ಒಂದು ಈ ಈ ವೀಕಲ್ಲಿ ಆ ಮುಗಿದಿರ್ಬಹುದು ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ನಿನ್ನೆ ಮೊನ್ನೆ ನಡೆದಿತ್ತು, ಇವಾಗ ಏನಪ್ಪಾ ಅಂದ್ರೆ ಮುಗಿದಿರ್ಬಹುದು ಆಲ್ಮೋಸ್ಟ್. ಅದು ಆ ಒಂದು ತೀರ್ಪು ಸದ್ಯದಲ್ಲೇ ಹೊರ ಬರುವಂತ ಸಾಧ್ಯತೆ ಇದೆ. ಇವೆರಡೂ ಕ್ಲಿಯರ್ ಆಗುವವರೆಗೆ ಶಿಕ್ಷಕರ ನೇಮಕಾತಿ ಆಗೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಏನಪ್ಪಾ ಅಂದ್ರೆ ಸ್ವತಃ ಆ ಮಿನಿಸ್ಟ್ರು ಸಾರಿ ಆಯುಕ್ತರು ಹೇಳಿರ್ತಕ್ಕಂತ ಒಂದು ವಿಚಾರ ಏನು ಅಂತಂದ್ರೆ, ಕೋರ್ಟ್ ಕೇಸ್ ಮುಗಿಲಿ, ನಾವು ಏನಪ್ಪಾ ಅಂದ್ರೆ ಹನ್ನೊಂದು ಸಾವಿರ ಶಿಕ್ಷಕರ ನೇಮಕಾತಿಗೆ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದು ಒಂದ್ ಕಡೆ ಆಲ್ಮೋಸ್ಟ್ ಇದು ಯಾವಾಗ ಪರಿಹಾರ ಆಗ್ಬೋದ್ರಿ ಸರ್, ನೇಮಕಾತಿ ಆಗತ್ತೋ ಇಲ್ಲೋ ಅನ್ನುವಂಥದ್ದು ವಿಚಾರ ನಿಮ್ಗೆ ಇರಬಹುದು. ಸ್ನೇಹಿತರೆ, ನಾನು ಹೇಳಿದ್ದೀನಿ ನಿಮ್ಗೆ ಆಲ್ಮೋಸ್ಟ್ ಆ ಈ ಒಂದು ವಿಚಾರ ಅಂತಿಮವಾಗಿ ಎರಡು ಅಂತಿಮವಾಗಿ ಬಂದ್ ಬಂದಿದೆ. So almost next month February ತಿಂಗಳಲ್ಲಿ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಸೊ ಯಾರು ಇನ್ನು ಡಿಲೇ ಆಗತ್ತೆ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳಕ್ಕಾಗತ್ತೆ ಅನ್ನುವಂಥ ವಿಚಾರ ಯಾರು ಏನ್ ಪಾತ್ರ ಇಟ್ಕೋಬೇಡಿ, ದಯಮಾಡಿ ನೇಮಕಾತಿ ಆಗತ್ತೆ. ಇದೊಂದು ವಿಚಾರ ನಿಮ್ಗೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಬಹಳಷ್ಟು ಸ್ನೇಹಿತರೆ, ಇವತ್ತು ತುಂಬಾ ಜನ ಆಸ್ಪಿರೆಂಟು ಬಳ್ಳಾರಿಯಿಂದ, ಯಾದಗಿರಿಯಿಂದ ಎಲ್ಲ ಬಂದಿದ್ರಿ. ಬಹಳಷ್ಟು ಜನ ಕುತ್ಕೊಂಡು ಕಮೆಂಟ್ ಮಾಡೋರು ಬಹಳ ಜನ ಇದ್ದಾರೆ. ಕುತ್ಕೊಂಡು ಕಮೆಂಟ್ ಮಾಡೋದು, ಅದನ್ನ ಮಾಡ್ಸ್ರಿ ಸರ, ಇದನ್ನ ಮಾಡ್ಸ್ರಿ ಸರ, ಯಾರಿಗೆ ಯಾರು ಮಾಡಿಸ್ಬೇಕು ಹೇಳ್ರಿ? ಹಾ, ಬಹಳ ವಿಜ ಬಹಳ ಖೇದಕರ ಸಂಗತಿ. ಈ ಇಷ್ಟೊಂದು ಜನ ಎಲ್ಲ ಕರ್ನಾಟಕದಲ್ಲಿ ಟೀಚರ್ ಆಸ್ಪಿರೆಂಟ್ ಇದ್ದಾರೆ, ಒಬ್ರು ಏನ್ ಪಾತ್ರ ಮುಂದೆ ಬಂದು ಒಂದ್ಸಲಾನೇ ನಾವು ನಾವು ಒಂದ್ಸಲ ಏನ್ ಪಾತ್ರ ಸರ್ಗೆ ಜೊತೆಯಾಗ್ಬೇಕು ಅನ್ನುವಂಥವ್ರು ಯಾರು ಇಲ್ಲ. ಅದನ್ನ ಮಾಡಿಸ್ರಿ, ಇದನ್ನ ಮಾಡಿಸ್ರಿ, ಯಾರು ಯಾರು ಏನ್ ಮಾಡಿಸ್ಬೇಕು ಹೇಳ್ರಿ? ಯಾರಿಗೆ ಏನ್ ಅವಶ್ಯಕತೆ ಇದೆ? ನಮಗಂತೂ ಏನು ಅವಶ್ಯಕತೆ ಇಲ್ಲಪ್ಪ. ಆದ್ರೂ ಇರ್ಲಿ ಅಂತೇಳಿ ಮಾಡಿಸಿ, ಇರ್ಲಿ. ನಮ್ ಕಡೆ ಅಂದ್ರೆ ಏನ್ ಪ್ರಯತ್ನ ಆಗ್ತಾ ಇದೆ ಸಾಮಾಜಿಕವಾಗಿ ಮಾಡ್ಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಮಾಡ್ತಾ ಇದೀವಿ. ಆದ್ರೂ ಒಂದಿಷ್ಟು ಜನ ಅಲ್ಲಿ ಏನ್ ಪಾತ್ರ ಸಂಕಟ ಪಡ್ಕೋತಾರೆ, ಏನ್ ಮಾಡಕ್ಕಾಗಲ್ಲ. ಒಳ್ಳೇದ್ ಮಾಡಕ್ ಹೋದ್ರೆ ಒಂದಿಷ್ಟು ಜನ ಅದು ಕಾಲೆಳೆಯೋರು ಇದ್ದೇ ಇರ್ತ ಇರ್ತಾರೆ. ಓಕೆ, ಇರ್ಲಿ, ಪರವಾಗಿಲ್ಲ. ಸೊ ಇವತ್ತು ನಾವು ಸಿ ಅಂಡ್ ಆರ್ ವಿಚಾರವಾಗಿ, ಸಿ ಅಂಡ್ ಆರ್ ನೋಡಿ, ಪದೇ ಪದೇ ಶಿಕ್ಷಕರ ನೇಮಕಾತಿ ಆಗುವುದೆಷ್ಟಿದೆಯೋ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಈ ವೇಟೇಜ್ ಸ್ಕೋರ್.
ವೇಟೇಜ್ ಅನ್ನ ಕನ್ಸಿಡರ್ ಮಾಡ್ತಕ್ಕಂಥದ್ದು. ಬಹಳಷ್ಟು ಅಭ್ಯರ್ಥಿಗಳು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಈಗಿರ್ತಕ್ಕಂಥ ವೇಟೇಜು, ಈಗಿರ್ತಕ್ಕಂಥ ಈ ಸಮ್ ವೈಸು, ಆಮೇಲೆ ಈ ಕೊಡ್ತಕ್ಕಂಥ ಅಂಕಗಳು, ಹಿಂದೆ ಎರಡು ಮೂರು ವರ್ಷಗಳ ಹಿಂದೆ ಕೊಡ್ತಕ್ಕಂಥ ಇರ್ತಕ್ಕಂಥ ಒಂದು ಏನು ಸ್ಕೋರ್ ಇದೆಯಲ್ಲ, ಇದಕ್ಕೆ ತುಂಬಾ ಏನಪ್ಪಾ ಅಂದ್ರೆ ವ್ಯತ್ಯಾಸ ಇದೆ ಸ್ನೇಹಿತರೆ. ದಯಮಾಡಿ ಪ್ರತಿಯೊಬ್ರು ಏನಪ್ಪಾ ಅಂದ್ರೆ ಈ ವೇಟೇಜ್ಗೆ ಈ ವೇಟೇಜ್ ಕಂಪ್ಲೀಟ್ ಆಗಿ ಹೋಗ್ಬೇಕು ಅಂತ ಅನ್ನುವಂಥ ಪ್ರತಿಭಟನೆ ನಮ್ದು ಸ್ಟ್ಯಾಂಡ್ ಇತ್ತು. ಬಟ್ ಇಲ್ಲಿ ಬಹಳ ಶಿಕ್ಷಣ ಇಲಾಖೆ ಬಹಳಷ್ಟು ಬಾರಿ ನಾವು ಎರಡು ವರ್ಷ ಆಯ್ತು ಮನವಿ ಮಾಡ್ತಾ ಇದ್ದೀವಿ. ಅದು ಏನ್ ಹೇಳ್ತಾ ಇದೆ ಅಂತಂದ್ರೆ ವೇಟೇಜ್ ಅನ್ನ ನಾವು ತೆಗೆದ್ರೆ ಸೊ ಅಲ್ಲಿ ನಮ್ಗ ಆ ಸ್ಕ್ಯಾಮ್ ಆಗತ್ತೆ. ಈಗ S D A, F D A, P D O, K S ಇವೆಲ್ಲ ಸ್ಕ್ಯಾಮ್ ಆಗಂಗಿಲ್ಲ, ಓನ್ಲಿ ಟೀಚರ್ ಮಾತ್ರ ಸ್ಕ್ಯಾಮ್ ಆಗತ್ತೆ. ಆಮೇಲೆ ಇನ್ನೊಂದಿಷ್ಟು ವರ್ಷ ಆ ಸರ್ ವೇಟೇಜ್ ಸ್ಕೋರ್ ತೆಗೆದ್ರೆ ಈಗ ಕಷ್ಟಪಟ್ಟು ನಾವೆಲ್ಲ ಓದಿದೀವಿ, ಅಲ್ಲಿ ಏನ್ ಕಷ್ಟಪಟ್ಟು ಓದಿವಲ್ಲ ಇಲ್ಲಿ ಕಷ್ಟಪಟ್ಟು ಓದು ನೀ ನೀನ್ ಅಲ್ಲಿ ನೀನ್ ನಿಜವಾಗ್ಲೂ ಅಲ್ಲಿ ಬುದ್ಧಿವಂತ ಐತೆ ಅಂತಂದ್ರೆ ಇಲ್ಲೂ ಏನಪ್ಪಾ ಅಂದ್ರೆ ನಿಜವಾಗ್ಲೂ ಬುದ್ಧಿವಂತ ಇರ್ತೀನಿ ನೀನು, ಹೌದಾ? ಇಲ್ಲಿ ಏನಿದೆ ನಿಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀನ್ ಏನಪ್ಪಾ ಅಂದ್ರೆ ತೋರಿಸ್ಬೋದು. ಅದು ಬಿಟ್ಟು ವೇಟೇಜ್ ಆಗಿ ತೆಗಿತೀರಿ ನೀವು ಅಂತ ಕೇಳಕ್ ಕೇಳಂಗಿಲ್ಲ. ಅದಕ್ಕೆ ಇವತ್ತು ಬಹಳ ಶಿಕ್ಷಣ ಇಲಾಖೆಗೆ ಹೋಗಿದ್ದೀವಿ. ಸೊ ಒಂದು ಆಂಧ್ರ ಪ್ರದೇಶದ್ದು ಇಲ್ಲಿ ಏನ್ ಆಂಧ್ರ ಪ್ರದೇಶದಲ್ಲಿ ಎಂಬತ್ತು percent C E T, twenty percent T E T, ಯಾವುದೇ backup only T E T ಮಾತ್ರ ಕನ್ಸಿಡರ್ ಮಾಡಿದ್ದಾರೆ, ಟಿ ಇ ಟಿ ಮತ್ತೆ ಸಿ ಇ ಟಿ. ಅದಾದ್ಮೇಲೆ ಪಕ್ಕದ ರಾಜ್ಯ ಆಂಧ್ರ ಮತ್ತು ತೆಲಂಗಾಣ ಎರಡು ಏನಪ್ಪಾ ಅಂದ್ರೆ ಸೇಮ್ ಬ್ಯಾಕಪ್ ಬ್ಯಾಕಪ್ ಅನ್ನ ಇವ್ರು ಏನ್ ಮಾಡಿದಾರೆ ಅಂದ್ರೆ ಟಿ ಇ ಟಿ ಮತ್ತೆ ಸಿ ಇ ಟಿ ಅಂತೇಳಿ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ ಪಕ್ಕದ ರಾಜ್ಯ. ಓಕೆ, ಇದಾದ್ಮೇಲೆ ಇನ್ನ ಕೇರಳ ರಾಜ್ಯ, ಪಕ್ಕದ ರಾಜ್ಯ ಕೇರಳ, ಅಲ್ಲಿ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಗಿ ಸಿ ಇ ಟಿ. ಅದಾದ್ಮೇಲೆ ಚೆನ್ನೈ, ಚೆನ್ನೈದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಈಗ ಇಪ್ಪತ್ತೆರಡಕ್ಕ two zero point five percent ಅನ್ನ ಅವರು ಕನ್ಸಿಡರ್ ಮಾಡಿದ್ದಾರೆ, ಜೀರೋ ಪಾಯಿಂಟ್ ಫೈವ್. ಅದಾದ್ಮೇಲೆ ಇದು ಕೆ ವಿ ಎನ್, ನಿಮಗೆ ಪ್ರೂಫ್ಗಳನ್ನ ಏನಪ್ಪಾ ಅಂದ್ರೆ ಇವತ್ತು ಪ್ರೂಫ್ಗಳನ್ನ ಓದಿದೀವಿ. ಸೊ ಇಷ್ಟು ಇಲ್ಲಿದೆ. ಸೊ ನಿಮಗೆ ಅದು ಕಂಪ್ಲೀಟ್ ಆಗಿ ಕಾಣಕ್ಕಿಲ್ಲ ಅಂತ ಅನ್ಸುತ್ತೆ. ಅದಾದ್ಮೇಲೆ ಈಗ ಕೆ ವಿ ಎನ್, ಆಮೇಲೆ ಇ ಎಂ ಆರ್ ಎಸ್ ಅಂತೇಳಿ ಎಕ್ಸಾಮ್ ಆಯ್ತು ನೋಡಿ, ಇ ಎಂ ಆರ್ ಎಸ್ ಇದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು C C E T base ಮೇಲೆ ಈ ಎಕ್ಸಾಮ್ಸ್ಗಳು ನಡೀತಾ ಇದೆ. ಹಾಗಾದ್ರೆ ಕರ್ನಾಟಕ ಏನಾಗಿದೆ? ಈಗ ಇಡೀ ದೇಶದಲ್ಲೇ ಈ ಬ್ಯಾಕಪ್ ಅನ್ನುವಂಥದ್ದು ಹಂತ ಹಂತವಾಗಿ ಎಲ್ಲ ತೆಗಿತಾ ಬಂದ್ರೆ ಕರ್ನಾಟಕ ರಾಜ್ಯಕ್ಕೆ ಏನಾಗಿದೆ? ನಾವ್ ಯಾರಿಗೂ ನೀವು ಅನ್ಯ ದಾರಿಯಿಂದ ಹಿಡಿದು ನಮ್ಗೆ ಟೀಚರ್ ಜಾಬ್ ಕೊಡ್ರಿ ಅಂತ ಹೇಳ್ತಾ ಇಲ್ಲ. ಸೊ ಯಾರು ಸ್ಟ್ಯಾ ನಿಜವಾಗ್ಲೂ ಏನ್ ಪಾತ್ರ ಯಾರು ಓದಿದ್ದಾರೆ ಅವ್ರಿಗೆ ಏನ್ ಪಾತ್ರ ಜಾಬ್ ಸಿಗ್ಬೇಕು. ಅದು ಬಿಟ್ಟು ನಾನು ಹಿಂಬಾಗಿಲಿಂದ ಬಂದು ಟೀಚರ್ ಹುದ್ದೆಯನ್ನ ಪಡ್ಕೋತೀನಿ ಅಂತಂದ್ರೆ ಅದು ಸಾಧ್ಯ ಆಗಲ್ಲ, ಅದನ್ನ ನಾವು ಬಿಡೋದು ಇಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ಮೇಡಮ್ ಇವತ್ತು ಲಾಸ್ಟ್ ಫೈನಲ್ ನಮ್ದು ಈ ವಿಸಿಟ್ ಇತ್ತು. ಆದ್ರೆ ಅವ್ರು ನಮ್ಗೊಂದು ಭರವಸೆಯನ್ನ ಕೊಟ್ಟಿದ್ದಾರೆ, ಬರ್ಲಿ ನಾಳೆ ಏನಪ್ಪಾ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಇದೆ.
ನಾಳೆ ಸಂಬಂಧಪಟ್ಟಂಗೆ ಇದಕ್ಕೊಂದು ಮೀಟಿಂಗ್ ಇದೆ, ಇದಕ್ಕೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡಿ ಅಂತಿಮವಾಗಿ ನಾಡಿದ್ದು ಬಹುತೇಕ ಗುರುವಾರ ಬಿಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಇಂಥ ಗುರುವಾರ ಭಾಳ ಆಗಿದಾವ, ಆದ್ರೂ ಏನ್ ಪಾತ್ರ ನಂಬಿಕೆಯನ್ನ ಕಳ್ಕೋಬಾರ್ದು ನಾವು. ಗುರುವಾರ ಏನ್ ಪಾತ್ರ ಬಿಡ್ತೀವಿ ಅಂತ ಹೇಳಿದ್ದಾರೆ, ಪಬ್ಲಿಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದೆ ಹದಿನೈದು ದಿನಗಳ ಕಾಲ ಇದಕ್ಕ ನೀವು ಅಬ್ಜೆಕ್ಷನ್ ನ ಸಲ್ಲಿಸ್ಲಿಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಎಸ್, ಆ ಹದಿನೈದು ದಿನಗಳ ಕಾಲ ಏನೇನು ಸಣ್ಣ ಪುಟ್ಟ ಈಗ ಬ್ಯಾಕಪ್ ಸ್ಕೋರ್ ಅಂತೂ ರತೀಶ್ ಕುಮಾರ್ ಸರ್ ಇದ್ದಾಗ ಅದೇನ್ ನಾವು ಮಾಡಿ ಇಟ್ಟಿದ್ದೀವಿ, ಎರಡು ಒಂದೂವರೆ ಒಂದೂವರೆ ವರ್ಷ ಅವ್ರಿಗೆ ಮಿನಿಸ್ಟ್ರಿಗೆ ಯಾರ್ಯಾರನ್ನೋ ಕಾಲ್ ಹಿಡ್ಕೊಂಡು ನಾವು ಏನೇನೋ ಮಾಡಿದ್ದೀವಿ, ಇನ್ನೂ ಗೊತ್ತಿಲ್ಲ ಹೊಸ ಸಬ್ಸ್ಕ್ರೈಬರ್ಗೆ ಅದು ಗೊತ್ತಿಲ್ಲ. ಅದಕ್ಕೆ ಹಿಂದೆ M L C Puttanna sir ಆಗಿರ್ಬೋದು, ನಮೋಸಿ ಸರ್ ಆಗಿರ್ಬೋದು, ಭೋಜೇಗೌಡ ಸರ್ ಆಗಿರ್ಬೋದು, ಸುಮಾರು ನಿರಾಣಿ ಸರ್ ಆಗಿರ್ಬೋದು, ಎಲ್ರು ಏನ್ ಪಾತ್ರ ನಾವು ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಕಡೆ ಲೆಟರ್ ಹಾಕ್ಸಿ ಅದನ್ನ ಮಾಡಿಸಿದೀವಿ. ಅದನ್ನೇ ಏನ್ ಪಾತ್ರ ಫೈನಲ್ ಮಾಡ್ತೀವಿ ಅಂತೇಳಿ ಇವತ್ತು ಮೇಡಮ್ ಅವರು ಹೇಳಿದ್ದಾರೆ. ನೋಡೋಣ, ಅದು ಬರ್ಬೇಕೀಗ ಅಪ್ಕಮಿಂಗ್ ಹೊರಗಡೆ ಪಬ್ಲಿಷ್ ಆಗ್ಬೇಕು. ನಮ್ಮ ಒಂದು ನಮ್ಮ ಅವರು ಮಾತು ಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದ್ರೆ ನೈಂಟಿ ಪ್ಲಸ್ ಟೆನ್. ಇದು ಏನಾದ್ರೂ ನಮಗ್ ಬರ್ಲಿಲ್ಲ ಅಂತಂದ್ರೆ ಆಲ್ರೆಡಿ ಏನಪ್ಪಾ ಅಂದ್ರೆ ಡಾಕ್ಯುಮೆಂಟ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅದಾದ್ಮೇಲೆ ಕೋರ್ಟ್ಗೆ ಅಂತೂ ಹೋಗೋದು ಸತ್ಯ. ಇದರಿಂದ ಈ ಕೋರ್ಟ್ ಹೋಗೋದ್ರಿಂದ ಮತ್ತೆ ಟೀಚರ್ಸ್ ನೇಮಕಾತಿ ಡಿಲೇ ಆಗತ್ತೆ ಅಂತ ಅನ್ಕೋಬೇಡಿ. ಅದು ಯಾವುದೇ ಕಾರಣಕ್ಕೂ ನಾವು ಆಗಕ್ ಬಿಡೋದಿಲ್ಲ. ಯಾವ್ದು ರಾಜ್ಯದ ಯಾವುದೇ ಅಭ್ಯರ್ಥಿಗಳಿಗೆ ಇದರಿಂದ ಅನ್ಯಾಯ ಆಗಬಾರ್ದು. ಆ ಕಾರಣಕ್ಕಾಗಿ ಸೊ ನಾವು ಬ್ಯಾಕಪ್ ಸ್ಕೋರ್ ಬಗ್ಗೆ ಬಹಳ ಒಂದು ಸ್ಟ್ಯಾಂಡ್ ಅನ್ನ ಆಕ್ಚುಲಿ ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸ್ನೇಹಿತರೆಲ್ಲ ಸರ್ ಪೂರ್ಣ ಪ್ರಮಾಣದಲ್ಲಿ ಹೋಗ್ಲಿ, ಅದು ಮುಂದಿನ ಅಭ್ಯರ್ಥಿಗಳಿಗೆಲ್ಲ ಹೆಲ್ಪ್ಫುಲ್ ಆಗ್ಲಿ. ಈಗ ಕೇವಲ ಇವರು ಹತ್ತು ಹನ್ನೆರಡು ಸಾವಿರ ಮಾಡ್ತಾ ಇದ್ದಾರೆ, ಮುಂದೆ ಅಪ್ಕಮಿಂಗ್ ಮತ್ತೆ ಟೀಚರ್ ನೇಮಕಾತಿ ಮಾಡ್ಲೇಬೇಕು. ಅದೊಂದು ಏನಪ್ಪಾ ಅಂದ್ರೆ ಶಾಶ್ವತವಾಗಿರ್ತಕ್ಕಂಥದ್ದು ಆಗತ್ತೆ. ಯಾರು ಸಿ ಇ ಟಿ ಅನ್ನ ಮಾಡ್ತಾರ, ಟಿ ಇ ಟಿ ಅನ್ನ ಮಾಡ್ತಾರ, ಸಿ ಇ ಟಿ ಮತ್ತೆ ಟಿ ಇ ಟಿ ಮೇಲೆ ಮಾಡ್ಲಿ ಒಳ್ಳೆಯದು. ಆದ್ರೆ ಇಲ್ಲೊಂದಿಷ್ಟು ಒಂದು ಸ್ವಲ್ಪ ಹಿನ್ನೆಲೆ ಬೇರೆ ಇರುತ್ತೆ, ಅದೆಲ್ಲ ಹೇಳ ಹೇಳಕ್ಕಾಗಲ್ಲ. ಸೊ ಈಗಿರ್ಲಿ, ಆ ಇಷ್ಟಕ್ಕೆ ನಾವೇನಪ್ಪಾ ಅಂದ್ರೆ ಸ್ಟಿಕ್ ಆನ್ ಆಗಿದ್ದೀವಿ. ಯಾವ್ದು ಎಷ್ಟು ನೈಂಟಿ ಮತ್ತೆ ಟೆನ್ ಇದೇನ್ ನಮಗೆ ನೀವು ನಿಮ್ಗೆ ಏನ್ ಮಾತು ಕೊಟ್ಟಿವಿ ಅದನ್ನೇ ಮಾಡ್ತೀವಿ ಅಂತ ಹೇಳಿದಾರೆ. ಹಿಂದೆ ಮೊನ್ನೆ ಯಾರೋ ಒಬ್ರು ಕೇಳ್ರಿ ಅಂತ ಹೇಳಿಲ್ಲ, ಏನೋ ಕೇಳಿ ಏನೋ ಹೇಳ್ಕೊಂಡು ಬಂದ್ ಹೇಳ್ರು, ಆ ರೀತಿ ಆಗೋದಿಲ್ಲ. ನೀವ್ ಯಾರೂ ಭಯ ಪಡಬೇಡ್ರಿ. ಸೊ ನೇಮಕಾತಿಯಲ್ಲಿ ಈಗ one to fifth, six to eight ಮತ್ತೆ ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ ಏನ್ ಬ್ಯಾಕಪ್ ಇತ್ತಲ್ಲ ಅದು ಮೈಕ್ರೋ ಬ್ಯಾಕಪ್ ಆಗಿರುತ್ತೆ. ಮೈಕ್ರೋ ಮೈಕ್ರೋ ಬಹಳ ಚಿಕ್ಕ ಪ್ರಮಾಣದ ಬ್ಯಾಕಪ್ ಆಗಿರುತ್ತೆ. ಮನಸ್ಸು ಮಾಡ್ರೆ ನಾವು ಅದನ್ನು ತೆಗಿಸ್ಬೋದು ಕೋರ್ಟಿಗೆ ಹಾಕ್ರೆ. ಸೊ ಇಲ್ಲಿ ಅಥೆಂಟಿಕ್ ಆಗಿರ್ತಕ್ಕಂಥ ಪ್ರೂಫ್ಗಳು ಏನ್ ಪಾತ್ರ ನಮ್ಮಲ್ಲಿದೆ. ಕೊರೋನಾ ಸಮಯ ಆಗಿರ್ಬೋದು, ಬೇರೆ ಬೇರೆ ಯೂನಿವರ್ಸಿಟಿ ಬೇರೆ ಬೇರೆ ಪಠ್ಯಕ್ರಮ ಅನುಸರಿಸ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ಆಟೋನಮಸ್ ಕಾಲೇಜುಗಳು ಏನ್ ಬೇಕಾಬಿಟ್ಟಿಯಾಗಿ ಏನ್ ಪಾತ್ರ ಕೊಡ್ತಕ್ಕಂಥದ್ದು ಇದೆ ಈಗ ಇವಾಗ. ಅದಾದ್ಮೇಲೆ ಈಗ ಗುಲ್ಬರ್ಗ ಯೂನಿವರ್ಸಿಟಿ, ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಬಹಳಷ್ಟು ಸ್ಕ್ಯಾಮ್ ನಡೀತಾ ಇದೆ. ಡಿ ಎಡ್ ಆಗಿರ್ಬೋದು, ಬಿ ಎಡ್ ಆಗಿರ್ಬೋದು, ಇವೆಲ್ಲ ನಡಿಬೇಕಾದ್ರೆ ಸೊ ನಮ್ ಮುಂದೆ ಸಾಕಷ್ಟು ನಮ್ಗೆ ಅಂತಿಮವಾಗಿ ಕೋರ್ಟಲ್ಲಿ ಜಯ ಸಿಗುತ್ತೆ, ಆ ಮಾತಂತೂ ಬೇರೆ. ಬಟ್ ಇರ್ಲಿ, ಈಗ ಬರ್ಲಿ, ಅದು ನೈಂಟಿ ಮತ್ತೆ ಟೆನ್ ಇರ್ತಾರಲ್ಲ, ಸೊ ಇರ್ಲಿ. ಇನ್ನೊಬ್ರು ನಮ್ಮಿಂದ ಯಾರಿಗೂ ಏನ್ ಪಾತ್ರ ಇದಾಗಬಾರ್ದು, ಸಮಸ್ಯೆ ಉಂಟಾಗಬಾರ್ದು, ಅದಕ್ಕೆ ಮಾಡಿಸ್ತಾ ಇದ್ದೀವಿ. ಅದಾದ್ಮೇಲೆ ಸ್ನೇಹಿತರೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಿಮಗೆ ಕಾಣಬಹುದು ಅಂತ ಅನ್ಕೋತೀನಿ ನಾನು. ಇದು ಇದು ಈ ಈ ಲೆಟರ್ ಏನು ಅಂತಂದ್ರೆ ಇವತ್ತು ಆ ಅಬ್ಜೆಕ್ಷನ್ಗೆ ನಾವು ಹಾಕಿದೀವಿ. ಬಟ್ ಮುಂದೆ ಇದು ಬರ್ಲಿಲ್ಲ ಅಂತನೂ ಅಬ್ಜೆಕ್ಷನ್ ಹಾಕಿ ಇದನ್ನ ಸರಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಇದೇನು ಅಂತಂದ್ರೆ ಒನ್ ಟು ಫಿಫ್ತ್ ಶಿಕ್ಷಕರ ನೇಮಕಾತಿಯಲ್ಲಿ ಎಲಿಜಿಬಿಲಿಟಿ ಅಂತ ಇರುತ್ತೆ. ಎಲಿಜಿಬಿಲಿಟಿ ಅಂದ್ರೆ ಇದು ಬ್ಯಾಕಪ್ ಸ್ಕೋರ್ ಅಲ್ಲ, ಎಲಿಜಿಬಿಲಿಟಿ ಅಂತ ಇರುತ್ತೆ. ಪಿ ಯು ಸಿಯಲ್ಲಿ ಇಷ್ಟು ಎಷ್ಟು ಅಂಕಗಳನ್ನ ತೆಗೆದಿರಬೇಕು, ಪಿ ಯು ಸಿಯಲ್ಲಿ ಮಿನಿಮಮ್ ಇಷ್ಟು ಅಂಕಗಳನ್ನ ತೆಗೆದಿರಬೇಕು ಅಂತಿದೆ. ಹಂಗಾರೆ ಎರಡ್ ಸಾವಿರದ ಹದಿನೈದರ ಒಂದು ಸಿ ಎನ್ ಆರ್, ಹದಿನೈದು ಹದಿನೇಳರ ಸಿ ಎನ್ ಆರ್ ನೋಡಿದಾಗ ಅಲ್ಲಿ ಏನಾಗಿದೆ ಅಂತಂದ್ರೆ ಪ್ರತಿ ಈಚ್ ಒನ್ ಸಬ್ಜೆಕ್ಟು, ಪ್ರತಿ ಸಬ್ಜೆಕ್ಟು ನೀವು ಐವತ್ತು ಅಂಕಗಳು ತೆಗೆದಿರಬೇಕು ಅಂತಿದೆ. ಹೌದಾ? ಐವತ್ತು ಅಂಕಗಳಂದ್ರೆ ಪ್ರತಿ ಒಂದು ಪಿ ಯು ಸಿಯಲ್ಲಿ ಪ್ರತಿಯೊಂದು ಸಬ್ಜೆಕ್ಟು ಐವತ್ತು ಅಂಕಗಳು ತೆಗೆದಿರಬೇಕು ಅಂದಾಗ ಮಾತ್ರ ನೀವು ಒನ್ ಟು ಫಿಫ್ತ್ ಎಕ್ಸಾಮ್ ಬರ್ಲಿಕ್ಕೆ ಯಾರು ಇಲ್ಲಾಂದ್ರೆ not qualified ಅಂತೇಳಿ ಒಂದು ಸಿ ಎನ್ ಆರ್ದಲ್ಲಿ ಇದೆ. ಸೊ ಇದು ಬಹಳ ಏನಪ್ಪಾ ಅಂದ್ರೆ ಅನ್ಯಾಯ ಆಗ್ತಾ ಇದೆ. ಇದನ್ನ ನಾವೇನ್ ಮಾಡಿದ್ದೀವಿ, ಪಿ ಒಟ್ಟು ಟೋಟಲ್ ಟೋಟಲ್ ಪಿ ಯು ಸಿಯ ಒಟ್ಟಾರೆ fifty percent, S C S ಟಿಗೆ ಫೋರ್ಟಿ ಫೈವ್ ಪರ್ಸೆಂಟ್, ಅದರ್ಸ್ ಏನಪ್ಪಾ ಅಂದ್ರೆ ಕಾಸ್ಟ್ಗೆ ಫಿಫ್ಟಿ ಪರ್ಸೆಂಟ್ ಕನ್ಸಿಡರ್ ಮಾಡಬೇಕು ಅಂತಿದೆ. ಇದಾಗತ್ತೆ, ಇದನ್ನ ಯಾರಿಗೂ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಆಲ್ರೆಡಿ ಸಿಕ್ಸ್ ಟು ಏಟ್ ಅಲ್ಲಿ ಆಗಿದೆ. ಮತ್ತೆ ಈಗ ಅವರು ಆಗ್ಲಿಲ್ಲ ಅಂತಂದ್ರೆ ಅಬ್ಜೆಕ್ಷನ್ ಹಾಕ್ರಿ ಅಂತೇಳಿ ಮೇಡಮ್ ಅವ್ರು ಹೇಳಿದ್ದಾರೆ. ಸೊ ಅವ್ರು ಏನೇನು ಪರಿಗಣನೆ ಮಾಡಿದ್ದಾರೆ, ಏನೇನು ಈಗ ಸರ್ ಬರ್ಬೋದು, ಈ ಗುರುವಾರ ಅಂತ ಹೇಳಿದ್ದಾರೆ, ಗುರುವಾರ ಬಿಡ್ಲಿ ಹೋಗ್ಲಿ, ಇನ್ನೊಂದ್ ಎರಡು ಮೂರು ದಿವಸ ಬಿಟ್ಟಾದ್ರು ಬರ್ಲಿ ಅಥವಾ ಈ ವಾರದಾಗ ಬರ್ಲಿ, ಬಟ್ ಇದು ಬರುತ್ತೆ, ಇದು ಆಗತ್ತೆ. ಪಿ ಯು ಸಿಯ ಟೋಟಲ್ ಒಟ್ಟಾರೆ ಫಿಫ್ಟಿ ಪರ್ಸೆಂಟ್, ಒಟ್ಟು ಫಿಫ್ಟಿ ಪರ್ಸೆಂಟ್ ಇರಬೇಕು, ಎಸ್ ಸಿ ಎಸ್ ಟಿಗೆ ಫೋರ್ಟಿ ಫೈವ್. ಸೊ ಇದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಸ್ನೇಹಿತರೆ, ಅದನ್ನ ಮಾಡಿಸ್ರಿ ಇದನ್ನ ಮಾಡಿಸ್ರಿ ಅನ್ನುವಂಥ ಜನನ ಭಾಳ ಆಗಿದ್ದಾರೆ. ಈಗ ಒನ್ ಟು ಫಿಫ್ತ್ ಅಲ್ಲಿ ಸಾಮಾನ್ಯವಾಗಿ ಸಾಮಾನ್ಯ ಶಿಕ್ಷಕರು ಅಂತ ಪರಿಗಣನೆ ಮಾಡ್ರಿ ಅಂತೇಳಿ ಒಂದ್ಸಲ ಬಂದ್ರು ಅಭ್ಯರ್ಥಿಗಳು, ಒಂದ್ ಎರಡು ನಾ ಒಂದ್ ಹತ್ತು ಇಪ್ಪತ್ತು ಜನ ಬಂದ್ರು ಮುಗೀತು, ಹೊಳ್ಳಿ ಅಲ್ಲೇ ಏನ್ ಪಾತ್ರ ಉಳಿದ್ ಬಿಡ್ತದ. ಅದಕ್ಕೆ ನಾವು ಪದೇ ಪದೇ ಹೋಗಿ ಅವ್ರಿಗೆ ಇಂಥದೊಂದು ಸಮಸ್ಯೆ ಇದೆ ಅದನ್ನ ಸರಿ ಮಾಡ್ರಿ ಅಂತ ಹೇಳಿದಾಗ ಅದು ಸರಿ ಹೋಗುತ್ತೆ. ನೋಡಿ, ಈಗ ಸಾಮಾನ್ಯ ಶಿಕ್ಷಕರು ಮತ್ತೆ ಗಣಿತ ವಿಜ್ಞಾನ ಶಿಕ್ಷಕರು ಅಂತ ಸೊ ಡಿವೈಡೇಷನ್ ಆಗ್ಬೇಕು. ಅದು ಆಕ್ಚುಲಿ ಗಣಿತ ವಿಜ್ಞಾನ ಶಿಕ್ಷಕರು ಅಂದ್ರೆ ಟೋಟಲ್ ಈ ಹಿಂದೆ ಯಾವ ರೀತಿ ಅದನ್ನ ಫಿಲ್ಅಪ್ ಮಾಡ್ತಾರೆ ಅಂತಂದ್ರೆ ಒಟ್ಟಾರೆ ಸಾಮಾನ್ಯ ಶಿಕ್ಷಕರು ಒನ್ ಟು ಫಿಫ್ತ್ ಅಂದ್ರೆ ಸಾಮಾನ್ಯ ಶಿಕ್ಷಕರು ಅಂತ ಮಾಡ್ತಿದ್ರು. ಆದ್ರೆ ಈಗ ಇತ್ತೀಚಿನ ಒಂದು ಸಿ ಎನ್ ಆರ್ ದಲ್ಲಿ ಅದೇನಾಗಿದೆ, ಆ ಭಾಷಾ ಶಿಕ್ಷಕರು ಅಥವಾ ಸಾಮಾನ್ಯ ಶಿಕ್ಷಕರು, ಅದಾದ್ಮೇಲೆ ಗಣಿತ ವಿಜ್ಞಾನ ಶಿಕ್ಷಕರು ಅಂತಿದೆ. ಒಂದಿಷ್ಟು ಈಗ ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರು ಸಹಿತ ಅಲ್ಲಿ ಗಣಿತವನ್ನ ಓದಿರ್ತಕ್ಕಂಥದ್ದು, ಅಂಥವ್ರಿಗೆ ಅದು ಲಾಸ್ ಆಗುತ್ತೆ. ಇಲ್ಲಿ ನೋಡ್ರಿ, ಸೈನ್ಸು ಆರ್ಟ್ಸ್ ಅನ್ನೋಕ್ಕಿಂತ ಯಾರಿಗೂ ಲಾಸ್ ಆಗೋದಿಲ್ಲ. ಬಟ್ ಇದು ಸರ್ಕಾರದ ಒಂದು ಸ್ಟ್ಯಾಂಡ್ ಏನಾಗಿದೆ ನೋಡೋಣ, ನೋಡ್ಕೊಂಡು ಏನಪ್ಪಾ ಅಂದ್ರೆ ಅಬ್ಜೆಕ್ಷನ್ ಕರೀತಾರಲ್ಲ, ಸೊ ಅವಾಗ ಅಬ್ಜೆಕ್ಷನ್ ನ ಫಿಲ್ ಮಾಡ್ತಾ ಹೋಗೋಣ. ಓಕೆ, ಸಾಮಾನ್ಯ ಟೀಚರ್ ಅಂತೇಳಿ ಕನ್ಸಿಡರ್ ಮಾಡ್ರಿ ಅಂತೇಳಿ ಅಬ್ಜೆಕ್ಷನ್ ಫಿಲ್ ಮಾಡೋದು. ನೆಕ್ಸ್ಟ್ ಎನಿ ಡೌಟ್ಸ್, ಇನ್ನೂ ಏನಾದರೂ ಇದೇನಾ, ಏನಾದರೂ ಸಮಸ್ಯೆಗಳಿದ್ರೆ ಸೊ ನೋಡಿ, ಹೆಚ್ಚಿನ ಮಾಹಿತಿಗೆ Telegram group ಇದೆ, WhatsApp group ಇದೆ, ಎಲ್ಲವಕ್ಕೂ ಏನಪ್ಪಾ ಅಂದ್ರೆ ಅಲ್ಲಿ ಜಾಯಿನ್ ಆಗಿ.
ಇನ್ನು ಸುಮಾರು ಇದೆ ರೀ, ಇನ್ನು ಸುಮಾರಿದೆ ಸಮಸ್ಯೆಗಳು. ಶಿಕ್ಷಣ ಇಲಾಖೆ ಸುಮಾರಿದೆ ಸುಮಾರಿದೆ. ಆ ಡಿಸ್ಕ್ರಿಪ್ಟಿವ್ ಅಲ್ಲಿ ಅಥೆಂಟಿಕ್ ಆಗಿ ನಮಗೆ ಒಂದು ಕಾರ್ಬನ್ ಕಾಪಿ ಬೇಕು, ಆದ್ರೆ ಕೊಡೋದಿಲ್ಲ. ಎಷ್ಟು ಅಂಕಗಳು ಬಿದ್ದಾವ ನಿಮ್ಗೆ ಗೊತ್ತನೇ ಆಗೋದಿಲ್ಲ. ಅದಾದ್ಮೇಲೆ ಈಗ ಎನ್ ಒ ಸಿ ಅಪಾಯಿಂಟ್ ಆದವರು ಮತ್ತೆ ಅಪಾಯಿಂಟ್ ಆಗ್ತಾರೆ, ಮತ್ತೆ ಈ ರಿಕ್ರೂಟ್ಮೆಂಟ್ ಅಲ್ಲಿ ಅಪಾಯಿಂಟ್ ಆದವರು ಮತ್ತೆ ಮುಂದಿನ ರಿಕ್ರೂಟ್ಮೆಂಟ್ ಅಲ್ಲಿ ಅಪಾಯಿಂಟ್, ಅವರೇ ಏನಪ್ಪಾ ಅಂದ್ರೆ ಅಪಾಯಿಂಟ್ ಆದವರು ಅಪಾಯಿಂಟ್ ಆಗೋದು, ನೇಮಕಾತಿ ಆದವರು ಪದೇ ಪದೇ ನೇಮಕಾತಿ ಅವರು. ಸೊ ಸಮಾನ ಹುದ್ದೆಗಳಿಗೆ ಎನ್ ಒ ಸಿ ನೀಡಬಾರ್ದು ಆಕ್ಚುಲಿ, ಬಟ್ ಅದು ಏನಪ್ಪಾ ಅಂದ್ರೆ ನಡೀತಾ ಇದೆ, ಕೆಲವರಿಲ್ಲ ಹೇಳೋರಿಲ್ಲ. P S T R, G P T, H S T R ಎಲ್ಲ ಬ್ಯಾಕಪ್ಪು ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ, ಎಲ್ಲ ಹೋಗುತ್ತೆ. ಕೋರ್ಟ್ ಕೇಸ್ ಅದೇ ಹೇಳಿಲ್ಲ, ಕೋರ್ಟ್ ಕೇಸು ಅದು ಈಗ ಅಂತಿಮ ಎರಡು ಕೋರ್ಟ್ ಕೇಸು ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಹ್ಮ್ ನೋಡಿ ಸ್ನೇಹಿತರೆ, ಒಗ್ಗಟ್ಟಿನಲ್ಲಿ ಬಲ. ತಾವೆಲ್ಲ ಅಲ್ಲೇ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಸೊ ಮೊಬೈಲಲ್ಲಿ ಕಮೆಂಟ್ ಹಾಕಿದ್ರೆ ದಯವಿಟ್ಟು ಯಾವುದೂ ಆಗೋದಿಲ್ಲ. ಸೊ ಎಷ್ಟು ಎರಡು ತಿಂಗಳು ಎರಡು ವರ್ಷ ನಾವು ಏನಪ್ಪಾ ಅಂದ್ರೆ ಈ ಬ್ಯಾಕಪ್ ಸ್ಕೋರ್ಗಾಗಿ ನಮ್ಮ ವೈಯಕ್ತಿಕ ಕೆಲಸಗಳನ್ನ ಬಿಟ್ಟು ಅಲಿದಾಡ್ತಾ ಇದ್ದೀವಿ ಪ್ರತಿದಿನ ಎರಡು ದಿವಸ ಮೂರು ದಿವಸ ಅಂತೇಳಿ. ಆಮೇಲೆ ಈಗ ಏಡೆಡ್ ಸ್ಕೂಲ್ದು ಕೇಳ್ತಾ ಇದ್ರಿ, ಏಡೆಡ್ ಸ್ಕೂಲ್ದು ಎರಡೂ ರೆಡಿ ಇದೆ. ಅದಾದ್ಮೇಲೆ ಇದು ಎರಡು ಕೋರ್ಟ್ ಕೇಸು ಮುಗಿಬೇಕು, ಅದಾದ್ಮೇಲೆ ಏಡೆಡ್ ಸ್ಕೂಲ್ ಸೊ ನೇಮಕಾತಿ ಆರಂಭ ಆಗುತ್ತೆ. ಅದಾದ್ಮೇಲೆ ಇದು ದೈಹಿಕ ಶಿಕ್ಷಕರು ಈ ಬಾರಿ ಬಹಳ ವಿಶೇಷವಾಗಿರ್ತಕ್ಕಂಥ ಆದ್ಯತೆ ಅದು ಕೊಟ್ಟದ ಅದಕ್ಕೂ ಕೊಟ್ಟಿದೆ ಇಲಾಖೆ ಅಂತಂದ್ರೆ ಫಿಸಿಕಲ್ ಎಜುಕೇಶನ್ಗೆ. ಸೊ ಅದು ಒನ್ ಟು ಸೆವೆಂತು ಮತ್ತೆ ಏಯ್ತ್ ಅಂದ್ರೆ ಟೆಂತ್ವರೆಗೆ, ಅಂದ್ರೆ ಹೈಸ್ಕೂಲ್ ಮತ್ತೆ ಈ ಪ್ರೈಮರಿ ದೈಹಿಕ ಶಿಕ್ಷಕರು ಬಹಳ ಒಂದು ಆಫರ್ ಆಗಿದೆ. ಅಂದ್ರೆ ಬಹಳಷ್ಟು ಪೋಸ್ಟ್ಗಳು ಈ ಬಾರಿ ಇದೆ, ಕನ್ಫರ್ಮ್ ಇದೆ. ನೋಡಿ, ಇನ್ನೊಂದು ವಿಚಾರ ಹೇಳ್ತೀನಿ. ಆ ಒಂದು ಏನು ನಮ್ಮ ಒಂದು ಸಬ್ಸ್ಕ್ರೈಬರ್ ಏನಿದಿರಲ್ಲ, ಕೋರ್ಟ್ಗೆ ನಾವೇನಾದ್ರೂ ಇದನ್ನ ಪಿಲ್ ಮಾಡ್ರೆ ಖಂಡಿತ ಬ್ಯಾಕಪ್ ಸ್ಕೋರು ಕಂಪ್ಲೀಟ್ ರಿಮೂವ್ ಆಗತ್ತೆ. ಬಟ್ ಅದನ್ನ ಮಾಡೋದು ಬೇಡ. ಇಲಾಖೆಯಿಂದ ನಾವೇನಪ್ಪ ಅಂದ್ರೆ ಕಾಯ್ತಾ ಇದ್ದೀವಿ, ಯಾವ ಏನು ಎಷ್ಟು ಪ್ರಮಾಣದಲ್ಲಿ ಬರುತ್ತೆ. ನೈಂಟಿ ಮತ್ತೆ ಟೆನ್ ಬರಲಿಲ್ಲ ಅಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೋರ್ಟಿಗೆ ಹೋಗೋದೇ, ಅದು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಹಳಷ್ಟು ಅಭ್ಯರ್ಥಿಗಳು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಅಭ್ಯರ್ಥಿಗಳಿಗೆ ಲಾಸ್ ಆಗ್ತಾ ಇದೆ. ಹ್ಮ್ ಸಿ ಎನ್ ಆರ್ ಬರ್ತದೆ, ನೇಮಕಾತಿ ಆಗೋಕ್ಕಿಂತ ಮುಂಚೆ ಸಿ ಎನ್ ಆರ್ ಬರಲೇಬೇಕು, ಅದೇನು ಸಮಸ್ಯೆ ಇಲ್ಲ. Yes, okay. So upcoming ಈಗ ಬರುತ್ತೆ H K non H K ಎರಡೂ ಭಾಗಕ್ಕೆ ಎಷ್ಟು ನೇಮಕಾತಿ ಅನ್ನೋದು ಬರುತ್ತೆ. ಎಚ್ ಕೆ ಕ್ವಾಲಿಫಿಕೇಶನ್, ಇದು ಎಚ್ ಎಸ್ ಟಿ ಆರ್ಗೆ ಕ್ವಾಲಿಫಿಕೇಶನ್ ಯಾರು ಕೇಳ್ತಾ ಇದ್ರಿ ಸ್ನೇಹಿತರೆ, ಎಚ್ ಎಸ್ ಟಿ ಆರ್ಗೆ ಕ್ವಾಲಿಫಿಕೇಶನ್ ಈ ಬಾರಿ ಆಸ್ ಯೂಸ್ವಲ್ ನಿಮಗೆ ಏನು ಹಿಂದೆ ಇತ್ತಲ್ಲ ಬಿ ಎಡ್ ಇತ್ತಲ್ಲ ಬಿ ಎಡ್ ಅದ್ರ ಮೇಲೆ ಅಷ್ಟೇ, ಯಾವುದು TET ಟಿನೂ ಇಲ್ಲ ಮತ್ತು ಪಿ ಜಿನೂ ಕಂಪಲ್ಸರಿ ಇಲ್ಲ. ಲಾಸ್ಟ್ ಟೈಮ್ ಇದ್ರ ಬಗ್ಗೆ ನಾವು ಹೇಳಿದ್ದೀವಿ.
ಪ್ರಾಥಮಿಕ ದೈಹಿಕ ಶಿಕ್ಷಕರ ನೇಮಕಾತಿಗೆ ಸಿ ಇ ಟಿ ಇದೆನಾ ಅಂತ ಕೇಳ್ತಾ ಇದ್ರಿ ಸ್ನೇಹಿತರೆ. ಈ ಬಾರಿ ಇದ್ರ ಬಗ್ಗೆ ಬಹಳಷ್ಟು ಗೊಂದಲ ಇದೆ ಇಲಾಖೆಗೆ. ಅದು ನಾಳೆ ನಾಡಿದ್ದು ಏನಪ್ಪಾ ಅಂದ್ರೆ ನಿಮ್ಗೆ ಕ್ಲಿಯರ್ ಆಗ್ಬೋದು ಅಂತ ಅನ್ಕೋತೀನಿ. ಹೇಳಿಲ್ಲ, ಗುರುವಾರ ಬರ್ಬೋದು ಮೋಸ್ಟ್ಲಿ. ಅದೇ ಇಂಥ ಭಾಳ ಗುರುವಾರ ಆಗಿದೆ, ನೋಡೋಣ. ಈ ಗುರುವಾರ ರಾಯರ ವಾರ ಇದೆ, ಸೊ ಗುರುವಾರ ಬರ್ಬೋದು ಅಂತೇಳಿ ನಿರೀಕ್ಷೆ ಮಾಡ್ತೀವಿ. ಪರವಾಗಿಲ್ಲ, ಅವ್ರು ಇನ್ನೂ ಒಂದು ವಾರ ಬಿಟ್ಟು ಮಾಡಲಿ. ಆದ್ರೆ ನಮಗೇನಪ್ಪಾ ಅಂದ್ರೆ ನಾವು ಅನ್ಕೊಂಡಂಗೆ ರಿಸಲ್ಟ್ ಬರ್ಬೇಕು. ಎಸ್, ಬರ್ತೈತಣ್ಣ, ತಲೆ ಕೆಡ್ಸೋಬೇಡಣ್ಣ, ಬರ್ತೈತಿ. ಎಸ್, ಎನಿ ಡೌಟ್ಸ್? ಏನಾದ್ರು ಡೌಟ್ಸ್ ಇದ್ರೆ ಸೊ ಕಮೆಂಟ್ ಮಾಡಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ನೋಡಿ, ಸ್ಪರ್ಧಾ ಕಾಶಿ ಅಕಾಡೆಮಿ ನಾವು ಸುಮ್ಮನೆ ಸುಮ್ಮನೆ ತರಬೇತಿಗೋಸ್ಕರನೋ ಅಥವಾ ಬೇರೆ ಪ್ರಚಾರಗೋಸ್ಕರನೋ ಅಂತೇಳಿ ಒಂದು ಹುಟ್ಟು ಸಂಸ್ಥೆಯನ್ನು ಹುಟ್ಟಾಕಿಲ್ಲ. ಭಾಳ ಅದ್ಭುತವಾಗಿರ್ತಕ್ಕಂಥ ಫ್ಯಾಕಲ್ಟಿಯನ್ನು ಇಟ್ಕೊಂಡು ಭಾಳ ಕಡಿಮೆ ಪ್ರೈಸಲ್ಲಿ ಲೈವ್ ಕ್ಲಾಸಸನ್ನು ಕೊಡ್ತಾ ಇದ್ದೀವಿ. ಪಿ ಡಿ ಎಫ್ ನೋಟ್ಸ್ ಆಗಿರ್ಬೋದು, ಮತ್ತು ಈ ಲೈವ್ ಟೆಸ್ಟ್ ಸಿರೀಸ್ ಆಗಿರ್ಬೋದು. ಸೊ ನಿಮ್ಗೆ ಯಾರಿಗೆ ಭಾಳ ಏನಪ್ಪ ಅಂದ್ರೆ ಕಡಿಮೆ ಪ್ರೈಸಲ್ಲಿ ಪ್ಲೇಸ್ಟೋರ್ಗೆ ಹೋಗ್ರಿ, ನಮ್ಮ ಆ್ಯಪ್ ಇದೆ, ಸೊ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಕ್ಲಾಸನ್ನು ಕೇಳ್ಬೋದು. ಎಸ್, ಹೇಳಿ ಏನ್ರಿ ಇವರು ಪ್ಲೀಸ್ ರಿಪ್ಲೈ ಮೇ ಅಂತ ಹೇಳ್ತಾ ಇದ್ರಿ ಸರ್, ಹೇಳಿ. ನೆಗೆಟಿವ್ ಮಾರ್ಕು ಬೇಡ್ರಿ. ಎಸ್, ಓಕೆ, ನೆಗೆಟಿವ್ ಮಾರ್ಕ್ ಬೇಡ್ರಿ. ಇಂಥವೆಲ್ಲ ಸಣ್ಣ ಪುಟ್ಟ ಅವೆಲ್ಲ ಇಲಾಖೆ ತೀರ್ಮಾನ ಮಾಡುತ್ತೆ, ನಾವೇನು ಮಾಡೋದು ಬೇಡ. How to join courses. So ಇಲ್ಲಿ ನಮ್ಮದು WhatsApp group ಇದೆ, Telegram group ಇದೆ, WhatsApp group ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸೊ ಅಲ್ಲಿ ಜಾಯಿನ್ ಆಗ್ರಿ. ಆ ಪ್ಲೇಸ್ಟೋರ್ಗೆ ಹೋದರೆ ನಮ್ದು ಆ್ಯಪ್ ಸಿಗುತ್ತೆ. ಮತ್ತು ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತೆ ನೋಡಿ, ಈ ನಂಬರ್ಗೆ ಸೊ ನೀವು ಕರೆ ಮಾಡ್ಬೋದು. ಹೇಳಿದ್ದೇನೆ ಅಲ್ರಿ, ಸಪ್ರೇಟ್ ಆಗಿ ಬಿ ಪಿ ಎಡ್ ಮತ್ತು ಸಿ ಪಿ ಎಡ್ ಒಟ್ಟು ಪೋಸ್ಟ್ಗಳು ಎಷ್ಟು ಅಂತೇಳಿ, H K non H K ಎರಡೂ ಕಡೆ ಎಷ್ಟು ಪೋಸ್ಟ್ ಅಂತ ಹೇಳಿದ್ದೇನೆ. ಸೊ ನೋಡ್ಕೋಬೋದು. ಇದೇ ಒಂದು ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಅಲ್ಲಿ ವಿಡಿಯೋದಲ್ಲಿದೆ, ನೋಡ್ಕೊಳ್ರಿ. ಎಚ್ ಕೆ ಭಾಗಕ್ಕೆ ಕಾಲ್ ಆಗೋದು ಯಾವಾಗ, H K H K non H K ಎರಡೂ ಭಾಗಕ್ಕೂ ಎಟ್ ಎ ಟೈಮ್ ಕಾಲ್ ಆಗುತ್ತೆ. ವರ್ಷ ವರ್ಷ ದೈಹಿಕ ಶಿಕ್ಷಕರ ನೇಮಕಾತಿ, ವರ್ಷ ವರ್ಷ ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ಬೇಕಂದ್ರೆ ನೀವು ಸಿ ಎಂ ಆಗ್ಬೇಕ್ರಿ ಅಂದ್ರೆ ಆಗತ್ತೆ. ಕೋರ್ಟ್ ಕೇಸು ವ್ಯತಿರಿಕ್ತ ಬರೋದಿಲ್ಲ. ಆಲ್ರೆಡಿ ಕೇರಳ, ಚೆನ್ನೈ, ಸಾರಿ ತಮಿಳ್ನಾಡು, ಅದಾದ್ಮೇಲೆ ಹೈದರಾಬಾದ್, ಇದು ತೆಲಂಗಾಣ, ಅದಾದ್ಮೇಲೆ ತೆಲ ಇದು ಆಂಧ್ರ ಪ್ರದೇಶ, ಅದಾದ್ಮೇಲೆ ಸೆಂಟ್ರಲ್ದು ಎಲ್ಲ ಎಲ್ಲವೂ ಏನಪ್ಪಾ ಅಂದ್ರೆ ಎಲ್ಲ ಕಡೆ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗಿದೆ. ಹೌದಾ? ಎಲ್ಲೂ ಮಾಡ್ಲೇಬೇಕು ಅವರು.
Yes, P U college P U college ಅದು ಅವಾಗ ಆಗತ್ತೆ ಅದು. Yes, any doubts? P S T post ಬಗ್ಗೆ ಏನು ಹೇಳಿದ್ರಿ? ಇದಾವಲ್ಲ ಪಿ ಎಸ್ ಟಿ ಪೋಸ್ಟು ಕಲ್ಯಾಣ ಕರ್ನಾಟಕದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು. ಈ ಕಡೆನೂ ಇದೆ ಪಿ ಎಸ್ ಟಿ ಪೋಸ್ಟು, ಹೇಳಿದೆ ನಿಮಗೆ. ಪಿ ಎಸ್ ಟಿ ಪೋಸ್ಟು ಈ ಕಡೆನೂ ಜಾಸ್ತಿ ಇದೆ ಅಂತ. ನೋಡಿ, KRIES ನೇಮಕಾತಿ ಈ ಒಂದು ವಿಚಾರಕ್ಕಾಗಿನ KRIES ನೇಮಕಾತಿ ಪೆಂಡಿಂಗ್ ಇತ್ತು. ಇದಾದ್ಮೇಲೆ ಇದು ಯಾವಾಗ ಪ್ರಕ್ರಿಯೆ ಸ್ಟಾರ್ಟ್ ಆಗತ್ತೆ ಆವಾಗ KRIES ನೇಮಕಾತಿ ಆಗತ್ತೆ. ಬಿ ಕಾಮ್ ಬಿ ಎಡ್ ಇದು ಬಹಳಷ್ಟು ಚರ್ಚೆಯಲ್ಲಿದೆ ರೀ ಸರ. ಲಾಸ್ಟು ಅಂತಿಮವಾಗಿ ಬರುತ್ತೆ. ಆ, ಬಹುತೇಕ ಯಾವ ರೀತಿ ಬರುತ್ತೆ ಅನ್ನೋದು ಈಗ ಹೇಳಕ್ಕಾಗಲ್ಲ. ಸೊ ಬಹುತೇಕ ಬರುತ್ತೆ. ಇನ್ನು ಕಾಮರ್ಸ್ ಅವ್ರಿಗೆ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ವಿಡಿಯೋ ಮಾಡ್ತೀನಿ ಆ, ನಾಳೆ ಅಥವಾ ನಾಡಿದ್ದು. ಸಿಕ್ಕಿದೆ ಸಿಕ್ಕಿದೆ ಹಣಕಾಸಿನ ಅನುಮೋದನೆ ಸಿಕ್ಕಿದೆ. ನಿಮ್ಮ ಪ್ರಯತ್ನಕ್ಕೆ ಕೋಟಿ ಕೋಟಿ ನಮನಗಳು. ಸ್ಪರ್ಧಾ ಕಾಶಿ ಅಕಾಡೆಮಿ ನಿಜವಾಗಿಯೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. Thank you so much. ಈಗ ಕಾಮರ್ಸ್ ಐತಲ್ಲ, ಕಾಮರ್ಸ್ದು ನಿಮಗೆ ಯಾವ ಕೆಟಗರಿದವ್ರಿಗೆ ಕಾಮರ್ಸ್ ಅವ್ರಿಗೆ ಅಪ್ಲೈ ಮಾಡಕ್ ಬರುತ್ತೆ, ಪಿ ಯು ಸಿಯಲ್ಲಿ ಏನೇನು ಉದುರಿಬೇಕು ಅನ್ನೋದನ್ನ ನಾಳೆ ನಿಮಗೆ ಒಂದು ಅದ್ರ ಬಗ್ಗೆ ಒಂದು ಇದು ಮಾಡಿ ಹೇಳ್ತೀನಿ, ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಎಸ್, ಓಕೆ. ನೋಡ್ರಿ, ಹಿಂದಿ ಹಿಂದಿ ಪೋಸ್ಟ್ ಬಗ್ಗೆ ಇನ್ನೂ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ ರೀ. ಬಹುತೇಕ ಹಿಂದಿ ಪೋಸ್ಟ್ ಕರೀತಾರೆ, ಏನು ಸಮಸ್ಯೆ ಇಲ್ಲ. Court case fifty reservation sir, ಅದು ಹೇಳಿಲ್ಲ, fifty six percent reservation already ಹೇಳಿದ್ದೀನಿ ನೋಡಿ, ಸ್ಟಾರ್ಟಿಂಗೇ ಹೇಳಿದ್ದೀನಿ. Yes sir, I seen your have good faculty and teaching, thank you so much. ನೋಡಿ, ನಮ್ಮಲ್ಲಿ ಕ್ಲಾಸಿಗೆ ಜಾಯಿನ್ ಆದವರು ಮತ್ತೆ ನಾಲ್ಕು ನಾಲ್ಕು ಜನ ಜನರನ್ನು ತಂದು ಜಾಯಿನ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಕ್ಲಾಸ್ಗಳಿದೆ, ಸೊ ಜಾಯಿನ್ ಆಗ್ಬೋದು. G P S T ಆರ್ದು ಫಿಫ್ಟಿ ಸಿಕ್ಸ್ ಬರ ಇರಬೇಕಾ? ಹೌದು, ಎಲ್ಲವೂ ಎಲಿಜಿಬಿಲಿಟಿ ಅಂತ ಇರುತ್ತೆ, ಅದ್- ಅದಾದ್ಮೇಲೆ ಬ್ಯಾಕಪ್ ಸ್ಕೋರ್ ಕನ್ಸಿಡರ್ ಇರುತ್ತೆ. ಹೇಳಿದ್ದೀನಿ ರೀ ನೋಡ್ರಿ. Sir, P S T R syllabus ಗೊತ್ತಾಗ್ತಿಲ್ಲ. ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇವತ್ತು ಮತ್ತೆ ಆ ಸಿಲೆಬಸ್ ನಿಮಗೇನು ಪಿ ಎಸ್ ಟಿ ಆರ್ಗಿದೆ ಅವರಿಗೆ ಇವತ್ತು ಮತ್ತೆ ಟೆಲಿಗ್ರಾಮ್ ಗ್ರೂಪಲ್ಲಿ ಇದನ್ನೆಲ್ಲ ಹಾಕ್ತೀವಿ, ಸಿಲೆಬಸ್ಸನ್ನು ಹಾಕ್ತೀವಿ, ನೋಡ್ಕೊಳ್ಳಿ. ಅಥೆಂಟಿಕ್ ಆಗಿರ್ತಕ್ಕಂಥ ಸಿಲೆಬಸ್ಸು, ಗೌರ್ಮೆಂಟಿಂದ ಬಂದಿರತಕ್ಕಂಥ ಸಿಲೆಬಸ್. ಎಸ್, ಏನಿಲ್ಲ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ್ರಿ ನೀವು. ಆ ಹಣಕಾಸಿನ ಸಿ- ಸಿಕ್ಕಿಲ್ಲ ಸರ್ ಅನ್ಕ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ್ರಿ. ಅದು ಸಿಕ್ಕಿದೆ ಅಥವಾ ಅದು ಹೊರಗಡೆ ಇನ್ನೂ ಪಬ್ಲಿಷ್ ಆಗಿಲ್ಲ ಅಷ್ಟೇ. ಮೇಡಮ್ ಅವ್ರು ಈಗ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಫೈನಾನ್ಷಿಯಲ್ ಅಪ್ರೂವಲ್ ತೆಗೆದುಕೊಳ್ಳೋದು ಕೇವಲ ಹತ್ತು ನಿಮಿಷದ ಕೆಲಸ, ತಲೆ ಕೆಡಿಸ್ಕೋಬೇಡ್ರಿ. ಯಾರೇ ಏನೇ ಹೇಳ್ರು ಯೂಟ್ಯೂಬಲ್ಲಿ ಏನಪ್ಪಾ ಅಂದ್ರೆ ಹಂಗೆ ಸಿಕ್ಕಿಲ್ಲ, ಅದು ಆಗಿಲ್ಲ, ಇದು ಆಗಿಲ್ಲ, ಅಧಿಕಾರಿಗಳಿಗೆ ಗೊತ್ತಿಲ್ಲ. ಆದ್ರೆ ಮೇಡಮ್ ಅವ್ರಿಗೆ ಏನಪ್ಪಾ ಅಂದ್ರೆ ಗೊತ್ತಿದೆ. ಮೇಡಮ್ ಅವರು ನಾನು ಕಲ್ಯಾಣ ಕರ್ನಾಟಕ ಐದು ಸಾವಿರ ನಾವು ಕಾಲ್ಫರ್ ಮಾಡ್ತೀವಿ, ಜೊತೆಗೆ ಅದ್ರ ಕಲ್ಯಾಣ ಕರ್ನಾಟಕ ಜೊತೆಗೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಯಾವುದೇ ರೀತಿ ನಿಮ್ಗೆ ಡೌಟ್ ಇಟ್ಕೋಬೇಡ್ರಿ. ಅದು ಸಿಕ್ಕಿದೇನೋ ಸಿಕ್ಕಿಲ್ಲೋ, ನಮಗ್ ಕಾಲ್ಫರ್ಮ್ ಆಗ್ತಾ ಇದೆನಾ ಸಾಕು.
ಓಕೆ, ಊರು ಸಾಬರಿ ನಮ್ಗೆ ಯಾಕೆ ಬೇಕು ಅಂತ. ಇಲ್ಲ, ಪೋಸ್ಟ್ ಜಾಸ್ತಿ ಆಗೋ ಚಾನ್ಸಸ್ ಇಲ್ಲ. ಹ್ಮ್ ಯಾಕನ್ನೋದು ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು. ಇದು ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಸರ್ಕಾರ ಹಂಗೆ ಮುಂದೆ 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 ತಳ್ತಾ ಇಲ್ಲಿ ತನಕ ಏನಪ್ಪಾ ಹತ್ರ ಬಂದಿದೆ. ಎಸ್ ಸ್ನೇಹಿತರೆ, ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಚಾನಲ್ಲು. ನಾವು ಹಾಕ್.